ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವಾಗ ನಾನು ಪಾಪುಗೆ ಎಣ್ಣೆ ಹಚ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಸ್ವಲ್ಪ ಒಂದು ಫಿಫ್ಟೀನ್ ಡೇಸಿಂದಲೂ ಸಹಿತ ನಾನು ಸ್ವಲ್ಪ ಚೇಂಜ್ ಆಗಿ ಎಣ್ಣೆ ಹಚ್ತಾ ಇದ್ದೀನಿ. ಚೇಂಜ್ ಆಗಿ ಅಂತಂದರೆ ಸ್ವಲ್ಪ ಆಯಿಲ್ ಎಕ್ಸ್ಟ್ರಾ ಬೇರೆ ಬೇರೆ ಥರದ್ದೆಲ್ಲ ಹಾಕಿ ಅಪ್ಲೈ ಮಾಡ್ತಾ ಇದ್ದೀನಿ. ಈ ಥರ ಅಪ್ಲೈ ಮಾಡೋದ್ರಿಂದ ಮಗು ಕೂದಲು ತುಂಬಾ ಬೇಗ ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ. ಮತ್ತು ಎಲ್ಲೆಲ್ಲಿ ಖಾಲಿ ಪ್ಲೇಸ್ ಇರುತ್ತೆ ನೋಡಿ, ಬೋಡ್ ಬೋಡ ಥರ ಇರುತ್ತೆ ನೋಡಿ, ಅದೆಲ್ಲನೂ ಸಹಿತ ರಿಕವರ್ ಮಾಡಿ ಕೂದಲು ಹೇರು ತುಂಬ ಗ್ರೋ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಮಾಮೂಲಿ ಮನೇಲಿ ಯಾವ ಎಣ್ಣೆ ಇರುತ್ತೆ ನೋಡಿ, ಅದೇ ಥರದ್ದು ನಾನು ಎಣ್ಣೆನೇ ಹಾಕೋದು, ಬೇರೆ ಬೇರೆ ಥರದ್ದೇನೋ ಹಾಕೋದಕ್ಕೆ ಹೋಗೋದಿಲ್ಲ. ನ್ಯಾಚುರಲ್ ಆಗಿ ಆಯಿಲ್ನ ಅಪ್ಲೈ ಮಾಡ್ತೀನಿ ಫ್ರೆಂಡ್ಸ್. ಫಿಫ್ಟೀನ್ ಡೇಸಿಂದಲೂ ಸಹಿತ ಹಾಕ್ತಾ ಇದ್ದೀನಿ. ಪ್ರೆಗ್ನೆನ್ಸಿ ಟೈಮಲ್ಲಿ ಹೆಚ್ಚಾಗಿ ಖಾರ ತಿಂದಿರೋದ್ರಿಂದ ಹುಟ್ಟಿದ್ದಾದಮೇಲೆ ಮಗುದು ತುಂಬ ಹೇರು ಕಡಿಮೆ ಬೆಳೀತಾ ಇರುತ್ತೆ. ಮತ್ತು ಅಲ್ಲಲ್ಲೇ ಹೇರು ಬೆಳೆದಿರೋದಿಲ್ಲ, ಚೆನ್ನಾಗಿ ಬೆಳೆದಿರೋದಿಲ್ಲ, ಫುಲ್ಲು ಕವರ್ ಆಗಿರೋದಿಲ್ಲ ಹೇರು. ಅದಕ್ಕೋಸ್ಕರನೇ ಈ ರೀತಿ ಆಯಿಲ್ ಅಪ್ಲೈ ಮಾಡ್ತಾ ಬಂದರೆ ಖಂಡಿತವಾಗಿಯೂ ತುಂಬ ಹೇರು ಚೆನ್ನಾಗಿ ಗ್ರೋತ್ ಆಗುತ್ತೆ ಮತ್ತು ಬ್ಲ್ಯಾಕ್ ಆಗುತ್ತೆ ಫ್ರೆಂಡ್ಸ್. ಎಲ್ಲೆಲ್ಲಿ ಕೂದಲಿಲ್ವೋ ಅಲ್ಲೆಲ್ಲ ಹತ್ತಿರ ಸಹಿತ ಕೂದಲು ಹೊಸದಾಗಿ ಹುಟ್ಟೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಮ್ಮ ಪಾಪದು ಫಸ್ಟು ಚಿಕ್ಕ ಚಿಕ್ಕದು ಇಲ್ಲಿ ಸ್ವಲ್ಪ ಕೂದಲಿಲ್ ಕೂದಲಿರಲಿಲ್ಲ ಅವಳಿಗೆ. ಆಯಿಲ್ ಅಪ್ಲೈ ಮಾಡ್ತಾ ಮಾಡ್ತಾ ಅವಳಿಗೆ ಇಲ್ಲೆಲ್ಲ ಹೇರ್ ಗ್ರೋ ಆಗಿದೆ. ಮುಂಚೆ ಫೋಟೋ ನಿಮಗೆ ಆದರೆ ಹುಡುಕಿ ಹಾಕ್ತೀನಿ, ನೋಡ್ಬೋದು. ಇವಾಗಿಂತಕ್ಕೂ ಅವಾಗಿಂತಕ್ಕೂ ನೋಡಿದರೆ ಚೆನ್ನಾಗಿ ಇವಾಗ ಹೇರು ತುಂಬ ಗ್ರೋತ್ ಆಗಿದೆ. ಮಾಮೂಲಿ ಜಸ್ಟ್ ಆಯಿಲ್ ಅಪ್ಲೈ ಮಾಡ್ತೀನಿ ಫ್ರೆಂಡ್ಸ್. ಯಾವ್ಯಾವ್ದು ಹಾಕ್ತೀನಿ ಅಂತಲೂ ಸಹಿತ ಹೇಳ್ತಾ ಹೋಗ್ತೀನಿ. ಬೇರೆ ಯಾವುದೂ ಸಹಿತ ಅಪ್ಲೈ ಮಾಡೋದಿಲ್ಲ. ಆನ್ಲೈನಲ್ಲಿ ತರಿಸ್ಕೊಂಡು ಬೇರೆ ಬೇರೆ ಥರದ್ದೇನು ಆಯಿಲ್ನ ಅಪ್ಲೈ ಮಾಡೋದಕ್ಕೆ ಹೋಗಬೇಡಿ. ಇನ್ನೂ ಸಣ್ಣ ಪಾಪ ಅಲ್ವಾ, ನಾವು ನೋಡ್ಕೊಂಡು ಹುಷಾರಾಗೆ ಏನೇ ಮಾಡಬೇಕು ಅಂದರೆ ಹುಷಾರಾಗೆ ಎಳೆ ಮಕ್ಳಿಗೆ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಇವತ್ತು ನಾನು ಯಾವ ರೀತಿಯಾಗಿ ಯಾವ್ಯಾವ್ದು ಆಯಿಲ್ ಹಾಕಿ ಯಾವ ರೀತಿಯಾಗಿ ಆಯಿಲ್ ಅಪ್ಲೈ ಮಾಡ್ತೀನಿ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಇದು ಯಾವಾಗೆಲ್ಲ ಅಪ್ಲೈ ಮಾಡ್ತೀರಾ ಅಂತ ಕೇಳ್ತೀರಾ ಫ್ರೆಂಡ್ಸ್. ನಾನು ವಿಡಿಯೋದಲ್ಲಿ ಹೋಗ್ತಾ ಹೋಗ್ತಾ ಹೇಳ್ತಾ ಹೋಗ್ತೀನಿ ಯಾವಾಗೆಲ್ಲ ಅಪ್ಲೈ ಮಾಡಬೇಕು ಮತ್ತು ಎಷ್ಟು ದಿನಕ್ಕೊಮ್ಮೆ ಅಪ್ಲೈ ಮಾಡಬೇಕು, ಯಾವ ರೀತಿ ಅಪ್ಲೈ ಮಾಡಬೇಕು ಅಂತಲೂ ಸಹಿತ ಪಾಪುಗೆ ಇವಾಗ ತೋರಿಸ್ತೀನಿ. ಹೇಗಿದ್ರೂ ಪಾಪುಗೆ ಆಯಿಲ್ ಅಪ್ಲೈ ಮಾಡಬೇಕು ಅಲ್ವಾ, ನನ್ನ ಹಸ್ಬೆಂಡ್ಗೆ ಹೇಳಿದ್ದೀನಿ ವಿಡಿಯೋ ಶೂಟ್ ಮಾಡು, ಮಲ್ಕೋಬೇಡ ಅಂತ ಹೇಳಿದ್ದೀನಿ. ಅದಕ್ಕೆ ಬನ್ನಿ ಪಾಪುಗೆ ಆಯಿಲ್ನ ಅಪ್ಲೈ ಮಾಡೋದನ್ನು ತೋರಿಸ್ತೀನಿ ಯಾವ ರೀತಿಯಾಗಿ ಅಂತ, ಯಾವ್ಯಾವುದು ಆಯಿಲ್ ಅಂತ ಇವಾಗ ಹೇಳ್ತಾ ಹೋಗ್ತೀನಿ. ಬನ್ನಿ ಫ್ರೆಂಡ್ಸ್, ನೋಡಿ ನೋಡಿ ಸಪೋರ್ಟ್ ಮಾಡಿ, ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಓಕೆ ಬನ್ನಿ, ಪಾಪು ಈಗ ಎದ್ದಿದ್ದಾಳೆ. ಈಗ ಪಾಪು ಚೆನ್ನಾಗಿದ್ದಿದ್ದಾಳೆ. ಚೆನ್ನಾಗಿದ್ದಾಗ ನಾನು ಅವಳಿಗೆ ಆಯಿಲ್ ಅಪ್ಲೈ ಮಾಡ್ತೀನಿ. ನಿದ್ದೆ ಕಣ್ಣಿದ್ದಾಗ ಅಪ್ಲೈ ಮಾಡೋಕ್ಕೋದ್ರೆ ಅವಳು ಅಪ್ಲೈ ಮಾಡಿಸ್ಕೊಳ್ಳೋದಿಲ್ಲ. ಬನ್ನಿ ಇವಾಗ ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ, ಅಪ್ಲೈ ಮಾಡಿ ತೋರಿಸ್ತೀನಿ.
ಓಕೆ ಫ್ರೆಂಡ್ಸ್, ಇವಾಗ ಆಯಿಲ್ನೆಲ್ಲ ಎತ್ತಿಟ್ಕೊಳ್ತಾ ಇದ್ದೀನಿ. ಆಯಿಲ್ ಹಚ್ಚೋಕ್ಕಿಂತ ಮುಂಚೆ ನೀವು ಕೊಕೊನೆಟ್ಟು ಪ್ಯೂರ್ ಆಗಿದೆಯಾ ಇಲ್ವಾ ಅಂತ ನೋಡಬೇಕಾಗುತ್ತೆ. ಇದು ಬಂದು ಕೊಕೊನೆಟ್ ಆಯಿಲು ಫ್ರೆಂಡ್ಸ್. ನನ್ನ ಹಸ್ಬೆಂಡು ಶಬರಿಮಲೆಗೆ ಹೋದಾಗ ತೊಗೊಂಬಂದಿದ್ದು. ತುಂಬ ಅಂದರೆ ತುಂಬ ಪ್ಯೂರಾಗಿದೆ. ಚಳಿಗಾಲದಲ್ಲೂ ಸಹಿತ ಗಟ್ಟಿ ಆಗೋದಿಲ್ಲ, ತುಂಬ ಹಾಗೇ ಇರುತ್ತೆ. ನೀವು ಬೇಕಾದರೆ ಪ್ಯಾರಾಚೂಟ್ ಹಚ್ಬೋದು, ಅದು ಸಹಿತ ಕ್ವಾಲಿಟಿ ಆಗಿರುತ್ತೆ. ಒಂದು ಟೇಬಲ್ ಸ್ಪೂನಷ್ಟು ನ್ಯಾಚುರಲಾಗಿ ತುಂಬ ಚೆನ್ನಾಗಿರುವಂತಹ ಕೊಕೊನೆಟ್ ಆಯಿಲ್ನ ಹಾಕಬೇಕಾಗುತ್ತೆ. ಒಂದು ಚಿಕ್ಕ ಸ್ಪೂನ್ ಆದರೆ ಸಾಕಾಗುತ್ತೆ. ಇದು ಬಂದುಬಿಟ್ಟು ಬಾದಾಮ್ ಆಯಿಲು ಫ್ರೆಂಡ್ಸ್. ಆಲ್ಮೋಸ್ಟ್ ನನ್ನ ಸಬ್ಸ್ಕ್ರೈಬರ್ಸ್ಗೆ ಗೊತ್ತಿರುತ್ತೆ ನಾನು ಬಾದಾಮಿ ಆಯಿಲೇ ಹಾಕೋದು ಮಗುಗೆ. ಇದನ್ನು ಸಹಿತ ಒನ್ ಟೇಬಲ್ ಸ್ಪೂನಷ್ಟು ಆ್ಯಡ್ ಮಾಡ್ತಾ ಇದ್ದೀನಿ. ಇವಾಗ ಚೇಂಜ್ ಮಾಡ್ತಾ ಬರ್ತಾ ಇದ್ದೀನಿ ಮಗುಗೆ. ಅದಕ್ಕೋಸ್ಕರ ಇಡೀ ಇಡೀ ಬಾಡಿ ಫುಲ್ಲು ಸಹಿತ ನೀವು ಇದೇ ರೀತಿ ಅಪ್ಲೈ ಮಾಡ್ಬೋದು, ಏನು ತೊಂದರೆ ಆಗೋದಿಲ್ಲ. ನೋಡಿ, ಮೊಬೈಲ್ ಇಟ್ಕೊಂಡು ಕಷ್ಟಪಟ್ಟು ಮಾಡ್ತಾಯಿದ್ದೀನಿ. ಅದು ಬೇರೆ ಕರೆಂಟ್ ಬೇರೆ ಹೋಗಿತ್ತು, ವಿಡಿಯೋ ತೆಗಿಬೇಕಾದ್ರೆ ಹೇಗೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಒನ್ ಟೇಬಲ್ ಸ್ಪೂನು ಸಮ ಪ್ರಮಾಣದಲ್ಲೇ ತೊಗೊಳ್ಬೇಕಾಗುತ್ತೆ, ಏನು ತೊಂದರೆ ಆಗೋದಿಲ್ಲ. ಬಾದಾಮಿ ಆಯಿಲ್ನ ತೊಗೊಂಡಿದ್ದೀನಿ. ಇದರಿಂದ ಬಾದಾಮಿ ಆಯಿಲಿಂದ ಏನು ಉಪಯೋಗ ಅಂತ ಮುಂದೆನೂ ಸಹಿತ ಹೇಳ್ತಾ ಹೋಗ್ತೀನಿ. ಎಲ್ಲ ಆಯಿಲಿಂದಲೂ ಸಹಿತ ಏನು ಉಪಯೋಗ ಅಂತ ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ಒಂದು ಟೇಬಲ್ ಸ್ಪೂನಷ್ಟು ಕ್ಯಾಸ್ಟರ್ ಆಯಿಲ್ ಹಾಕ್ತಾಯಿದ್ದೀನಿ. ಹರಳೆಣ್ಣೆ ಹಾಕ್ತಾಯಿದ್ದೀನಿ. ಹರಳೆಣ್ಣೆನೂ ಸಹಿತ ತುಂಬಾ ಒಳ್ಳೆಯದು, ತುಂಬ ಅಂದರೆ ತುಂಬ ಒಳ್ಳೆಯದು. ಮಗು ತಲೆಗಂತೂ ಹೀಟ್ ಆಗ್ತಾ ಇರುತ್ತೆ ಮಗು ತಲೆ, ಮತ್ತು ಬೇಗನೆ ಗ್ರೋತ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಮಗು ಕೂದಲು ದಟ್ಟವಾಗಿ ಬೆಳೆಯುತ್ತೆ. ಅದು ಮೇಯ್ನು, ಮಗು ಕೂದಲು ದಟ್ಟವಾಗಿ ಬೆಳೆಯುತ್ತೆ. ಅದಕ್ಕೋಸ್ಕರನೇ ನಾವು ಹರಳೆಣ್ಣೆ ಹಾಕ್ಕೊಳ್ಬೇಕಾಗುತ್ತೆ. ಮೂರನ್ನು ಸಹಿತ ಸಮ ಪ್ರಮಾಣದಲ್ಲಿ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಯಾರೂ ಸಹಿತ ಡೀಟೇಲಾಗಿ ಹೇಳೋದಕ್ಕೆ ಹೋಗೋದಿಲ್ಲ. ನಾನು ಹೇಗಿದ್ದರೂ ಮಾ ಪಾಪುಗೆ ಹಚ್ಚಬೇಕಿತ್ತು ಅಲ್ವಾ, ಅದಕ್ಕೆ ನಿಮಗೆ ಯೂಸ್ ಆಗುತ್ತೆ ಅಂತ ನಾನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಪಾಪ ಒಬ್ಬೊಬ್ಬರೇ ಇರ್ತೀರ, ಏನೂ ಗೊತ್ತಾಗೋದಿಲ್ಲ. ಅಮ್ಮದಿರಿದ್ದರೆ ಎಲ್ಲದೂ ಸಹಿತ ಇದೆಲ್ಲ ತಿಳ್ಕೊಬೋದು. ಒಬ್ಬೊಬ್ಬರೇ ಇರೋದ್ರಿಂದ ಪಾಪ ಇದೆಲ್ಲ ಸಹಿತ ನಾಲೆಡ್ಜ್ ಕಡಿಮೆ ಅಂತ ಅನಿಸುತ್ತೆ. ನೋಡಿ, ಮೂರು ಸಹಿತ ಚೆನ್ನಾಗಿ ಬಿಸಿ ಮಾಡ್ಕೊಳ್ಬೇಕಾಗುತ್ತೆ. ಒಂದು ಟೆನ್ ಟು ಫಿಫ್ಟೀನ್ ಸೆಕೆಂಡಷ್ಟು ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸ್ಮೆಲ್ ಹಾಗೆ ಬರ್ತಾ ಇರುತ್ತೆ ನಮಗೆ, ಹರಳೆಣ್ಣೆ ಕೊಬ್ಬರಿ ಎಣ್ಣೆ ಅದೆಲ್ಲ ಸ್ಮೆಲ್ ಹಾಗೆ ಬರ್ತಾ ಇರುತ್ತೆ. ಅಲ್ಲಿವರೆಗೂ ನಾವು ಬಿಸಿ ಮಾಡಿಕೊಂಡ್ರೆ ಸಾಕು. ತುಂಬ ಏನು ಜಾಸ್ತಿ ಸುಡೋ ಥರ ಸೀಸಕ್ಕೆ ಹೋಗ್ಬಿಡೆ, ಅದು ಅಷ್ಟೊಂದು ವರ್ಕ್ ಆಗೋದಿಲ್ಲ ಹೇರ್ ಗ್ರೋ ಆಗೋದಕ್ಕೆ. ಸ್ವಲ್ಪ ಬಿಸಿ ಮಾಡಿದರೆ ಸಾಕಾಗುತ್ತೆ. ಒಂದು ಫಿಫ್ಟೀನ್ ಟು ಟೆನ್ ಸೆಕೆಂಡ್ ಸಾಕಾಗುತ್ತೆ. ಇವಾಗ ನಾನು ಚಿಕ್ಕ ಬೌಲು, ಇದು ಯಶು ಪುಟಾಣಿ ಆಟ ಸಾಮಾನು, ಅದಕ್ಕೆ ಹಾಕ್ಕೊಂಡಿದ್ದೀನಿ. ನಿಮಗೆ ಕ್ಯೂಟಾಗಿ ಕಾಣಲಿ, ಚೆನ್ನಾಗಿ ಕಾಣಲಿ ಅಂತ ತೋರಿಸೋದಕ್ಕೆ ಸರಿ ಹೋಗುತ್ತೆ ಅಂತ ನೋಡಿ ಈಗ ಬಿಸಿ ಮಾಡ್ಕೊಂಡಿದ್ದೀನಿ. ಬಿಸಿ ಮಾಡಿದ ತಕ್ಷಣ ಮಗುಗೆ ಹಾಕೋಕೆ ಹೋಗ್ಬೇಡಿ ಫ್ರೆಂಡ್ಸ್. ಇದನ್ನು ಸ್ವಲ್ಪ ಬೆಚ್ಚ ಬೆಚ್ಚಗಿದ್ದಾಗ ಹಾಕಿದರೆ ಸಾಕಾಗುತ್ತೆ. ಯಾ ಎಷ್ಟು ತಿಂಗಳು ಮಗಿಯಿಂದ ನೀವು ಹಾಕಬೇಕು ಅಂತೆಲ್ಲ ಸಹಿತ ಹೇಳ್ತಾ ಹೋಗ್ತೀನಿ. ಚೆನ್ನಾಗಿದೆ ಅಲ್ವಾ? ನಾವು ಸಹಿತ ಅಪ್ಲೈ ಮಾಡ್ಕೊಳ್ಬೋದು. ನಾನು ಬೇರೆ ಬೇರೆ ಥರದ್ದೆಲ್ಲ ಆಯಿಲ್ ಅಪ್ಲೈ ಮಾಡ್ಕೊಳ್ಳೋದು ಕಡಿಮೆ ಫ್ರೆಂಡ್ಸ್. ನ್ಯಾಚುರಲ್ಲಾಗೆ ಮನೇಲೇ ಮಾಡ್ಕೊಳ್ತೀನಿ. ಇದಕ್ಕೆ ಸ್ವಲ್ಪ ಮೆಂತ್ಯನ ಚೆನ್ನಾಗಿ ಕಾಯಿಸ್ಕೊಂಬಿಟ್ಟು ಹಾಕ್ಕೊಳ್ತೀನಿ. ನಮ್ಮ ಕ್ಯೂಟು ಡೋರ ಬಂದಿದ್ದಾಳೆ ನೋಡಿ. ಇವಾಗ ನಾನು ಫಸ್ಟಿಗೆ ನೆತ್ತಿ ಮೇಲೆ ಹಾಕ್ಕೊಳ್ತೀನಿ ಫ್ರೆಂಡ್ಸ್. ಮೇಯ್ನು ನೆತ್ತಿ ಮೇಲೆ ಹಾಕ್ಕೊಳ್ಬೇಕಾಗುತ್ತೆ.
ಓಕೆ ಫ್ರೆಂಡ್ಸ್, ಆಯಿಲ್ ಕಾಯಿಸ್ಕೊಂಬಂದಿದ್ದೀನಿ. ಮೂರು ಥರದ್ದು ಕಾಯಿಸಿದ್ದೀನಿ. ಇವಾಗ ಪಾಪಗೆ ಅಪ್ಲೈ ಮಾಡ್ತೀನಿ. ತಲೆ ಫುಲ್ಲು ಚೆನ್ನಾಗಿ ಮಸಾಜ್ ಮಾಡಿಬಿಟ್ಟು ಅಪ್ಲೈ ಮಾಡ್ತೀನಿ. ನೆತ್ತಿ ಮೇಲೆ ಜಾಸ್ತಿ ಫೋರ್ಸ್ ಮಾಡಿ ಅದನ್ನ ಬಿಟ್ಟು ನೀವು ಅಪ್ಲೈ ಮಾಡೋಕೆ ಹೋಗ್ಬಿಡಿ. ಮಕ್ಕಳದು ಇಲ್ಲಿ ಮೇಲೆ ಮೆತ್ತಗಿರುತ್ತೆ ಅಲ್ವಾ ತಲೆ, ಅದಕ್ಕೆ ಸ್ವಲ್ಪ ನಿಧಾನವಾಗಿ ಅಲ್ಲಿ ತಿಕ್ಕಬೇಕಾಗುತ್ತೆ. ಇವಾಗ ಪಾಪಗೆ ಅಪ್ಲೈ ಮಾಡ್ತೀನಿ ಬನ್ನಿ. ಅಳ್ತಾ ಇದ್ದಾಳೆ ಹೊರಗಡೆ, ಫಸ್ಟ್ ಟೈಮು ಇಷ್ಟೊತ್ತು ಕರ್ಕೊಂಬಂದಿರೋದಲ್ವಾ. ಹಾಂ, ಏನಮ್ಮ ಏನಮ್ಮ? ಹ್ಞೂ ಸರಿ.
ಇಲ್ಲಿ ನಾವು ಏನು ಆಯಿಲ್ನ ಬಿಸಿ ಮಾಡ್ಕೊಂಡಿದ್ದೀವಿ ನೋಡಿ, ಮೇಯ್ನು ನೆತ್ತಿ ಮೇಲೆ ಹಾಕ್ಕೊಳ್ಬೇಕಾಗುತ್ತೆ ಫ್ರೆಂಡ್ಸ್. ನೆತ್ತಿ ಮೇಲೆ ಏನಕ್ಕಪ್ಪ ಹಾಕ್ಕೊಳ್ಬೇಕು ಅಂದರೆ ಮಗುದು ನೆತ್ತಿ ಸ್ವಲ್ಪ ಮೃದುವಾಗಿರುತ್ತೆ, ತುಂಬ ಅಂದರೆ ತುಂಬ ಸಾಫ್ಟಾಗಿರುತ್ತೆ. ಅದನ್ನು ಒಣಗೋದಕ್ಕೆ ಬಿಡಬಾರ್ದು. ಎಷ್ಟು ಒಣಗೋದಕ್ಕೆ ಬಿಡ್ತೀವೋ ಅಷ್ಟು ಮಗುಗೆ ಹೇರ್ ಫಾಲ್ ಜಾಸ್ತಿ ಆಗುತ್ತೆ ಮತ್ತು ತುಂಬ ಡ್ರೈ ಆಗುತ್ತೆ, ಸ್ಕಿನ್ನು ಸಹಿತ ತುಂಬ ಡ್ರೈ ಆಗೋ ಚಾನ್ಸಸ್ ಇರುತ್ತೆ. ಅದರಿಂದಾಗಿ ಮಗುಗೆ ತೊಂದರೆ ಎಲ್ಲ ಆಗ್ತಾಯಿರುತ್ತೆ. ಮೇಯ್ನು ನೆತ್ತಿ ಮೇಲೆ ಜಾಸ್ತಿನೇ ಆಯಿಲ್ನ ಅಪ್ಲೈ ಮಾಡಬೇಕು. ಒಂದು ತಿಳ್ಕೊಳ್ಳಿ ಫ್ರೆಂಡ್ಸ್, ಅದ್ಮದಕ್ಕೆ ಹೋಗ್ಬೇಡಿ. ನಿಧಾನಕ್ಕೆ ಸಾಫ್ಟಾಗಿ ನಾನು ಯಾವ ರೀತಿ ಹಚ್ತೆ ನೋಡಿ ಅದೇ ರೀತಿ ಹಚ್ಚಬೇಕಾಗುತ್ತೆ. ನೀವು ನಿಧಾನಕ್ಕೆ ಸ್ವಲ್ಪ ಬೆಚ್ಚ ಬೆಚ್ಚ ಇದ್ದಾಗ ಹಚ್ಚಿ, ಮೇಯ್ನು ಅದಕ್ಕೆ ಹಚ್ಬಿಟ್ಟು ಚೆನ್ನಾಗಿ ಮಸಾಜ್ ಮಾಡ್ತಾ ಬಂದರೆ ಬ್ಲಡ್ ಸರ್ಕ್ಯುಲೇಷನು ತುಂಬಾ ಬೇಗನೆ ಇಂಪ್ರೂವ್ಮೆಂಟಾಗಿ ಚೆನ್ನಾಗಿ ಮಗು ಹೇರ್ ಗ್ರೋತ್ ಆಗೋದು, ಸ್ಕಿನ್ನು ತುಂಬ ಸಾಫ್ಟ್ ಆಗೋದು, ಶೈನ್ ಆಗೋದು ಅದೆಲ್ಲ ಸಹಿತ ಇದಾಗುತ್ತೆ. ಮೇಯ್ನು ಮಗುಗೆ ಬೇಗ ಕೂದಲು ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ. ಮಗುಗೆ ಬ್ಲಡ್ ಇಂಪ್ರೂವ್ಮೆಂಟು ಜಾಸ್ತಿ ಆಗಬೇಕು ಅಂದರೆ ಮಸಾಜ್ ಮಾಡಬೇಕಾಗುತ್ತೆ. ಮಗು ಬಾಡಿನೇ ಆಗಲಿ ತಲೆನೇ ಆಗಲಿ ನಾವೆಷ್ಟು ಚೆನ್ನಾಗಿ ಮಸಾಜ್ ಮಾಡ್ತೀವೋ ಬ್ಲಡ್ ಸರ್ಕ್ಯುಲೇಷನ್ ಅಷ್ಟೇ ಚೆನ್ನಾಗಿ ಆಗುತ್ತೆ. ಈಗ ಮೇಯ್ನ್ ಬೇಕಾಗಿರೋದೇ ಮಗುಗೆ ಬ್ಲಡ್ ಸರ್ಕ್ಯುಲೇಷನ್ನು. ಅದಕ್ಕೆ ತಲೆಗೆ ಚೆನ್ನಾಗಿ ಎಲ್ಲ ಕಡೆಯೂ ಅಪ್ಲೈ ಮಾಡಿ ಚೆನ್ನಾಗಿ ನಾನು ಈ ರೀತಿಯಾಗಿ ಮಸಾಜ್ ಮಾಡ್ತಾಯಿದ್ದೀನಿ. ಈ ಒಂದು ಆಯಿಲ್ನ ಎಷ್ಟು ಮಂತ್ ಬೇಬಿಯಿಂದಲೂ ಸಹಿತ ಹಚ್ಚಬೇಕು ಅಂತ ಕೆಲವೊಬ್ಬರು ಪ್ರಶ್ನೆ ಇದ್ದೇ ಇರುತ್ತೆ ಫ್ರೆಂಡ್ಸ್. ಆಫ್ಟರ್ ಟೂ ಮಂತ್ ಬೇಬಿಯಿಂದಲೂ ಸಹಿತ ನೀವು ಹಚ್ಬೋದು, ಏನು ತೊಂದರೆ ಆಗೋದಿಲ್ಲ. ಒನ್ ಮಂತ್ ಬೇಬಿಗೂ ಹಚ್ಬೋದು, ಆದರೆ ಸ್ವಲ್ಪ ಹರಳೆಣ್ಣೆ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡ್ತೀವಲ್ವ, ಹರಳೆಣ್ಣೆ ಹಚ್ಚೋದ್ರಿಂದ ಒಬ್ಬೊಬ್ಬರು ಮಕ್ಕಳಿಗೆ ಕೋಲ್ಡ್ ಆಗಿಬಿಡುತ್ತೆ, ಕೊಬ್ಬರಿ ಎಣ್ಣೆ ಹಚ್ಚೋದ್ರಿಂದ ಒಬ್ಬೊಬ್ಬರು ಮಕ್ಕಳಿಗೆ ಸ್ವಲ್ಪ ಹೀಟ್ ಆಗೋ ಚಾನ್ಸಸ್ ಇರುತ್ತೆ. ಆಫ್ಟರ್ ತ್ರೀ ಮಂತ್ ಆದರೆ, ಆಫ್ಟರ್ ಟೂ ಮಂತ್ ಆದರೆ ಸ್ವಲ್ಪ ಚೆನ್ನಾಗಿ ಮಗು ಸ್ವಲ್ಪ ದೊಡ್ಡದಾಗಿರುತ್ತೆ ಅಲ್ವಾ, ಏನೂ ತೊಂದರೆ ಆಗೋದಿಲ್ಲ. ನಿಮ್ಮ ಮಗುಗೆ ಅಕಸ್ಮಾತು ಜಾಸ್ತಿ ಕೋಲ್ಡ್ ಇದೆ ಅನ್ನೋ ಟೈಮಲ್ಲಿ ನೀವು ಹರಳೆಣ್ಣೆನ ಕಡಿಮೆ ಹಾಕ್ಕೊಳ್ಳಿ. ಮಗುಗೆ ಸ್ವಲ್ಪ ಕಿರಿಕಿರಿ ಮಾಡ್ತಾಯಿದೆ, ಹೀಟ್ ಆಗಿಬಿಟ್ಟಿದೆ, ಸುಸು ಮಾಡಬೇಕಾದ್ರೆ ಅಳ್ತಾ ಇದೆ ಅಂತ ಅಂದರೆ ನೀವು ಸ್ವಲ್ಪ ಕೊಬ್ಬರಿ ಎಣ್ಣೆನ ಕಡಿಮೆ ಹಾಫ್ ಟೇಬಲ್ ಸ್ಪೂನಷ್ಟು ಹಚ್ಕೊಂಡು ಈ ರೀತಿಯಾಗಿ ಬ್ಯಾಲೆನ್ಸ್ ಆಗಿ ನೀವು ಆಯಿಲ್ನ ಅಪ್ಲೈ ಮಾಡ್ಕೊಳ್ಬೋದು, ಏನು ತೊಂದರೆ ಆಗೋದಿಲ್ಲ. ಎಲ್ಲ ಕಡೆಯೂ ಸಹಿತ ಮೇಯ್ನ್ ಮಸಾಜ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಬ್ಲಡ್ ಇಂಪ್ರೂವ್ಮೆಂಟ್ ಜಾಸ್ತಿ ಆದಷ್ಟು ಮಗುಗೆ ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ, ತುಂಬ ಶೈನಿಂಗ್ ಕೊಡುತ್ತೆ. ಶೈನಿಂಗ್ ಎಂತ ಕೊಡುತ್ತೆ ಅಂತಂದರೆ ಹರಳೆಣ್ಣೆ ಹಚ್ಚಿದ್ದೀವಲ್ವ, ಹರಳೆಣ್ಣೆ, ಕೊಬ್ಬರಿ ಎಣ್ಣೆ ಮತ್ತು ಬಾದಾಮಿ ಆಯಿಲ್ ಹಚ್ಚೋದ್ರಿಂದ ಮಗು ಸಾಫ್ಟಾಗಿಡುತ್ತೆ ಕೂದಲು, ತುಂಬ ಶೈನಿಂಗಾಗಿ ತುಂಬ ಸಾಫ್ಟಾಗಿ. ನೀವು ಹಚ್ಚಿ ನೋಡಿ ಒನ್ ಮಂತು ತುಂಬಾ ವ್ಯತ್ಯಾಸ ಗೊತ್ತಾಗ್ಬಿಡುತ್ತೆ. ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಇದೆ ಫ್ರೆಂಡ್ಸ್. ನಾನು ಹೇಳೋ ರೀತಿ ಮಾಡಿ ಖಂಡಿತವಾಗಿ ಚೆನ್ನಾಗಿರುತ್ತೆ. ಮೂರನ್ನು ಸಹಿತ ಸಮ ಪ್ರಮಾಣದಲ್ಲಿ ತೊಗೊಳ್ಳಿ. ಆವಾಗಲೇ ಹೇಳ್ದಂಗೆ ನಮ್ಮ ಪಾಪಗೆ ಇವಾಗ ಕೋಲ್ಡ್ ಇಲ್ಲ ಮತ್ತು ಹೀಟು ಸಹಿತ ಆಗಿಲ್ಲ, ಅದಕ್ಕೋಸ್ಕರ ನಾನು ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ನಿಮ್ಮ ಮಕ್ಕಳು ಹೇಗಿರ್ತವೆ ನೋಡಿ ನೀವು.
ಆಯಿಲ್ನ ಅಪ್ಲೈ ಮಾಡಬೇಕು. ಬಾದಾಮಿ ಆಯಿಲ್ ಮಾತ್ರ ಒಂದೇ ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸ್ಕಿನ್ನು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ, ಮಗು ಬಾಡಿಗೂ ಸಹಿತ ಇದೇ ರೀತಿ ಅಪ್ಲೈ ಮಾಡ್ತಾ ಬನ್ನಿ. ಹಿಂದೆಗಡೆ ತಲೆಗೆ ಆಯಿಲ್ ಮಸಾಜ್ ಮಾಡ್ತಾ ಮಾಡ್ತಾ ಅದುಮಬೇಕಾಗುತ್ತೆ ಫ್ರೆಂಡ್ಸ್, ಇಲ್ಲಾಂದರೆ ತಲೆ ಉದ್ದಕ್ಕೆ ಬರ್ತಾ ಇರುತ್ತೆ, ತಲೆ ಶೇಪೇ ಚೇಂಜ್ ಆಗಿಬಿಡುತ್ತೆ. ಈ ರೀತಿ ರೌಂಡ್ ಶೇಪಲ್ಲಿ ನಾವು ಮಸಾಜ್ ಮಾಡಬೇಕಾಗುತ್ತೆ. ನೀಟಾಗಿ ಅದ್ಮಿ ಅದ್ಮಿ ಮುಂದೆಗಡೆ ಅದ್ಮೋದಕ್ಕೆ ಹೋಗ್ಬಿಡಿ, ಹಿಂದೆಗಡೆ ನೀಟಾಗಿ ಅದ್ಮಿ ಅದ್ಮಿ ರೌಂಡ್ ಶೇಪಾಗೆ ಮಾಡ್ಬೋದು. ಆಯಿಲ್ ಹಚ್ಬೇಕಾದ್ರೆ ಈ ರೀತಿ ಸ್ಟಾರ್ಟಿಂಗಿಂದಲೇ ಮಾಡ್ತಾ ಹೋದರೆ ಮಗು ತುಂಬ ದುಂಡಗೆ ತಲೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ.
ಇವಾಗ ಆಯಿಲ್ ಚೆನ್ನಾಗಿ ಅಪ್ಲೈ ಮಾಡಿದ್ದೀನಿ. ಇದು ಒಂದು ಎರಡು ಅವರಾರು ಚೆನ್ನಾಗಿ ನೆನ್ಕೋಬೇಕು. ನೈಟ್ ಹೊತ್ತು ಹಚ್ಚೋಕೆ ಹೋಗ್ಬಿಡಿ, ನೈಟ್ ಹೊತ್ತು ಹಚ್ಚಿದ್ರೆ ಮಕ್ಕಳಿಗೆ ತುಂಬ ಶೀತ ಆಗುತ್ತೆ. ಬೆಳಗ್ಗೆ ಹೊತ್ತು ಹಚ್ಚಿದ್ರೆ ಚೆನ್ನಾಗಿರುತ್ತೆ. ಇವಾಗ ಬಿಸಿಲು ಕಾಲ ಅಲ್ವಾ, ಸ್ವಲ್ಪ ಬಿಸಿಲತ್ತಾಗ ನೀವು ಹಚ್ಚಿದ್ರೆ ಚೆನ್ನಾಗಿರುತ್ತೆ. ಒಂದು ಎರಡು ಅವರು ಬಿಡಬೇಕಾಗುತ್ತೆ. ಎರಡು ಅವರ್ ಬಿಟ್ಬಿಟ್ಟು ನಮ್ಮ ಪಾಪುಗೆ ಬೆಳಗ್ಗೆ ಸ್ನಾನ ಮಾಡ್ತೀನಿ ಅಲ್ಲ ನಮ್ಮ. ಹೊರಗಡೆ ಜಾಸ್ತಿ ಕರ್ಕೊಂಬರೋದಿಲ್ವಲ್ಲ, ಒಳಗೆ ಕರ್ಕೊಂಡೋಗು ಅಂತ ಹೇಳ್ತಾ ಇದ್ಲು. ಬಿಸಿಲಿಗೆ ಜಾಸ್ತಿ ಕಣ್ಬಿಡೋದಿಲ್ಲ ಅವಳು. ಚಿನ್ನಿ ಸ್ನಾನ ಮಾಡ್ಕೊಳ್ಳೋಣ? ಹಾಂ, ಇವಾಗ ಮಲಗಿಸ್ಬಿಡ್ತೀನಿ ಅವಳಿಗೆ, ಫೀಡಿಂಗ್ ಮಾಡಿಸ್ಬಿಟ್ಟು ಮಲಗಿಸ್ತೀನಿ, ಆರಾಮ್ಸಾಗಿ ಮಲ್ಕೊಂಡ್ಬಿಡ್ತಾಳೆ. ಆಮೇಲೆ ಎದ್ದು ಬಿಸಿ ಸ್ನಾನ ಮಾಡಿಸೋದು ನೀಲಗಿರಿ ಸೊಪ್ಪಿಂದ. ದೊಡ್ಡ ಬಾಯ್ ಮಾಡು, ಬಾಯ್, ಆಮೇಲೆ ಸಿಗ್ತೀನಿ, ಬಾಯ್. ಓಕೆ ಫ್ರೆಂಡ್ಸ್, ಇವಾಗ ನೋಡಿ ನಮ್ಮ ಪಾಪ ಸ್ನಾನ ಮಾಡ್ಕೊಂಬಂದಿದ್ದಾಳೆ. ಚೆನ್ನಾಗಿ ಬಿಸಿ ಬಿಸಿ ಸ್ನಾನ ಮಾಡಿ ಮಲಗಿಸ್ಬಿಟ್ಟಿದ್ದೆ. ಆಮೇಲೆ ಮತ್ತೆ ಏನೋ ಸಡನ್ನಾಗಿ ಸ್ನಾನ ಮಾಡಿದ ತಕ್ಷಣ ವಿಡಿಯೋ ಮಾಡೋದು, ಅವಳು ಚೆನ್ನಾಗಿ ಸಪೋರ್ಟು ಸಹಿತ ಮಾಡೋದಿಲ್ಲ. ಚೆನ್ನಾಗಿ ಮಲ್ಕೊಂಡಿದ್ದಾದಮೇಲೆ ಸೈಲೆಂಟಾಗಿ ಇರ್ತಾಳೆ ಅಲ್ಲ ನಮ್ಮ ಚಿನ್ನಿ? ಹಾಂ, ಏನಮ್ಮ ನೋಡಿ ಫ್ರೆಶ್ಶಾಗಿ ಮಾಡಿಸಿದ್ದೀನಿ ಫ್ರೆಂಡ್ಸ್. ಹೇರ್ ತುಂಬ ಚೆನ್ನಾಗಿರುತ್ತೆ. ನ್ಯಾಚುರಲಾಗಿ ಆಯಿಲ್ನ ಅಪ್ಲೈ ಮಾಡ್ಬೋದು. ಬೇರೆ ಬೇರೆ ಥರದ್ದೆಲ್ಲ ಆಯಿಲೆಲ್ಲ ಅಪ್ಲೈ ಮಾಡೋಕ್ಕೆ ಹೋಗಬೇಡಿ. ಮನೇಲಿ ಹರಳೆಣ್ಣೆ ತುಂಬಾ ಹೀಟಿಗೆ ಒಳ್ಳೆಯದು, ಚೆನ್ನಾಗಿರುತ್ತೆ, ಕಣ್ಣೆಲ್ಲ ತಂಪಾಗುತ್ತೆ. ಮಗುಗೆ ಏನಾರು ಹೀಟಾಗಿದ್ದರೆ ಚೆನ್ನಾಗಿರುತ್ತೆ. ಕೊಬ್ಬರಿ ಎಣ್ಣೆ ಅಷ್ಟೇ ಅಷ್ಟೇ ಬಾದಾಮಿ ಆಯಿಲ್ ಅಷ್ಟೇ, ತುಂಬ ಎಲ್ಲ ಬ್ಯಾಲೆನ್ಸಾಗಿ ಇಡೋದಕ್ಕೆ ಸಹಾಯ ಮಾಡುತ್ತೆ ಹೇರನ್ನು. ನೋಡಿ ಪಾಪುದು ಇಲ್ಲೆಲ್ಲ ಹೇರ್ ಇರಲಿಲ್ಲ ಫ್ರೆಂಡ್ಸ್, ನೋಡಿ ಇಲ್ಲೆಲ್ಲ ಹೇರ್ ಇರಲಿಲ್ಲ, ಅವಳದು ಮುಂದಗಡೆ ಹೇರ್ ಇರಲಿಲ್ಲ. ನೀವು ಮುಂಚೆ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ. ಇವಾಗ ಇಲ್ಲೆಲ್ಲ ಸ್ಟಾರ್ಟ್ ಆಗಿದೆ, ಹೇರ್ ಗ್ರೋ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ ಅಲ್ವಾ ಚಿನ್ನಿ ಡೋರೆ? ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವಾಗ ಎದ್ಲು ಪಾಪು, ಚೆನ್ನಾಗಿ ಸ್ನಾನ ಮಾಡಿ ಮಲ್ಕೊಂಡಿದ್ಲಲ್ವಾ, ಇವಾಗ ಎದ್ದಿದ್ದಾಳೆ. ಏನಮ್ಮ ಹಾಯ್ ಮಾಡಮ್ಮ, ಹಾಯ್ ಹಾಯ್ ಮಾಡು ಡೋರಾ, ಹಾಯ್ ಮಾಡು Dora. Okay friends, bye bye. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಒಂದು ಟಿಪ್ಸು ಕೇಳ್ತಾ ಇರ್ತೀರಾ, ನಿಮ್ಮ ವಿಡಿಯೋಯಿಂದ ನನಗೆ ಹೆಲ್ಪ್ಫುಲ್ ಆಯಿತು ಅಂತ. ಅದಕ್ಕೋಸ್ಕರನೇ ಪಾಪ ಒಬ್ಬೊಬ್ಬರೇ ಬಾಣಂತನ ಮಾಡ್ಕೊಳ್ತಾ ಇರ್ತೀರಲ್ವ, ನಾನು ಇದನ್ನು ಶೇರ್ ಮಾಡಿದರೆ ಪಾಪ ಒಂದಿಬ್ಬರು ಮೂವರ್ಗಾರು ಹೆಲ್ಪ್ಫುಲ್ ಆಗುತ್ತೆ ಅಂತ ಅಷ್ಟೇ ಫ್ರೆಂಡ್ಸ್, ಇನ್ನೇನಿಲ್ಲ. ಅದು ಬಿಟ್ಟರೆ ಅಷ್ಟೇ. ಇಷ್ಟ ಆಗಿದ್ರೆ ಲೈಕ್ ಮಾಡಿ ಫ್ರೆಂಡ್ಸ್, ಕಮೆಂಟ್ ಮಾಡಿ, ಶೇರ್ ಮಾಡಿ. ಓಕೆ, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಚೆನ್ನಾಗಿದೆ ಫ್ರೆಂಡ್ಸ್, ಖಂಡಿತವಾಗಿ ಟ್ರೈ ಮಾಡಿ.
ಬರೀ ಒಂದೇ ಆಯಿಲ್ನ ಅಪ್ಲೈ ಮಾಡೋಕ್ಕೆ ಹೋಗಬೇಡಿ, ಅದು ಏನು ತೊಂದರೆ ಆಗೋದಿಲ್ಲ. ಮೂರೂ ಆಯಿಲ್ನ ಚೆನ್ನಾಗಿ ಬಿಸಿ ಮಾಡ್ಕೊಂಡು ಅಪ್ಲೈ ಮಾಡಬೇಕಾಗುತ್ತೆ ಅಲ್ವ ಚಿನ್ನಿ? ಚೆನ್ನಾಗಿ ಕಾಯಿಸ್ಕೋಬೇಕಾಗುತ್ತೆ. ಚೆನ್ನಾಗಿ ಕಾಯಿಸ್ಕೊಂಡು ಮಗುಗೆ ತುಂಬ ಬಿಸಿದು ಹಾಕೋಕೆ ಹೋಗ್ಬಿಡಿ, ಮತ್ತು ನೆತ್ತಿ ಮೇಲೆಲ್ಲ ತೊಟ್ಟೋದಕ್ಕೆ ಹೋಗ್ಬೇಡಿ, ಜಾಸ್ತಿ ತೊಟ್ಟೋದು ಅದೆಲ್ಲ ಮಾಡೋಕೆ ಹೋಗ್ಬೇಡಿ. ನೆತ್ತಿ ಸ್ವಲ್ಪ ಮೃದು ಆಗಿರೋದ್ರಿಂದ ಸ್ವಲ್ಪ ಮಗುಗೆ ತೊಂದರೆ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಾನು ಯಾವ ರೀತಿ ಅಪ್ಲೈ ಮಾಡಿದ್ದೀನಿ ನೋಡಿ, ಅದೇ ರೀತಿ ನೋಡಿ ಅಪ್ಲೈ ಮಾಡ್ಕೊಳ್ಳಿ ಅಷ್ಟೇ.